ನಮಸ್ಕಾರ, Bharath One ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪಲ್ಲವಿ ಎನ್ರಾಜ್. ಇವರು ಕರ್ನಾಟಕದ ಡ್ಯಾನ್ಸ್ ಸೂಪರ್ ಸ್ಟಾರು. ತಾಯಿಗೆ ತಕ್ಕ ಮಗ ಅಂತ ಯಾರಾದ್ರೂ ಇದ್ರೆ ಅದು ಇವರೇ ಇರಬೇಕು ನೋಡಿ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಇವರಂದ್ರೆ ಎಲ್ರಿಗೂ ಕೂಡ ತುಂಬಾನೇ ಇಷ್ಟ. ನಾನು ಇಷ್ಟೆಲ್ಲ ಪೀಠಿಕೆ ಹೇಳ್ತಿದ್ದೀನಿ ಅಂತಂದ್ರೆ ಅದು ಯಾರಂತ ಈಗಾಗಲೇ ನಿಮ್ಗೆ ಗೊತ್ತೇ ಆಗಿರುತ್ತೆ. ಹೌದು, ನಾನು ಹೇಳ್ತಾ ಇರೋದು ಕರ್ನಾಟಕದ ಸುಪುತ್ರ, ನಟ ಹಾಗೂ ಡ್ಯಾನ್ಸರ್ ವಿನೋದ್ ರಾಜ್ ಸರ್ ಬಗ್ಗೆ. ಈಗ ವಿನೋದ್ ರಾಜ್ ಸರ್ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ ಬನ್ನಿ. ನಮಸ್ಕಾರ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಸರ್ ಹೇಗಿದ್ದೀರಾ? ಆರೋಗ್ಯ ಹೇಗಿದೆ?
ಪರವಾಗಿಲ್ಲ, ಚೆನ್ನಾಗಿದೆ. ಸ್ವಲ್ಪ ಆಪರೇಷನ್ ಆಗಿತ್ತು, ಸರ್ಜರಿ ಆಗಿತ್ತು ನನಗೆ, ಒಂದು ತಿಂಗಳಾಗಿಲ್ಲ, ರಿಕವರಿ
ಸರ್ ಹೇಗಿದೆ ಲೈಫು, ಜೀವನ ಹೇಗೆ ನಡೀತಾ ಇದೆ?
ಚೆನ್ನಾಗಿದೆ, ತೋಟದಲ್ಲಿ ನೆಮ್ಮದಿಯಾಗಿದೆ.
ಸರ್, ತಾಯಿಗೆ ತಕ್ಕ ಮಗ ಅಂತ ನಾವೊಂದು ಲೈನ್ ನೋಡ್ತೀವಿ, ಹಾಗೆ ಸಮಾಜದಲ್ಲಿ ಗಮನಿಸ್ತೀವಿ. ಬೆಸ್ಟ್ ಎಕ್ಸಾಂಪಲ್ ಅಂತ ಬಂದ್ರೆ ನೀವು ಅಂತ ಬರ್ತೀರಾ. ಲೀಲಮ್ಮನವ್ರಿಗೆ ನೀವು ಮಗುವಾಗಿದ್ರು ಅಥವಾ ಲೀಲಮ್ಮನವರೇ ನಿಮಗೆ ಮಗುವಾಗಿದ್ರು, ಹಾಗೆ ನಮ್ಗೆ ವಾಸ ಆಗುತ್ತೆ ಕೆಲವೊಂದ್ಸಲ ನಿಮ್ಮನ್ನ ನೋಡಿದ್ರೆ.
ಅವರೇನೆ ಕಾರಣ ಅದಕ್ಕೆ, ಅವರೇ ಆ ಥರ ಚೆನ್ನಾಗಿ ಅಷ್ಟು ಪ್ರೀತಿ ತೋರಿಸಿ ಬೆಳೆಸಿದ್ರು ನಮ್ಮ ತಾಯಿಯವರು ನಮ್ಮನ್ನ. ಬಹುಶಃ ತಾಯಿ, ತಂದೆ ಸ್ಥಾನ, ಸ್ನೇಹಿತನ ಸ್ಥಾನ ಎಲ್ಲವನ್ನೂ ಅವರು ನಮಗೆ ಒಬ್ಬ ಸಹೋದರನ ಸ್ಥಾನ. ಇನ್ಯಾರೂ ಬಹುಶಃ ಅಮ್ಮವ್ರ ಥರ ಸಾಕಕ್ಕೂ ಆಗಲ್ಲ, ಬೆಳೆಸೋಕ್ಕೂ ಆಗಲ್ಲ ಅಂತ ನಾನು ಅದುವರೆಗೂ ನಾನು ಧೈರ್ಯವಾಗಿ ಹೇಳ್ತೀನಿ. ನಾನು ತುಂಬ, ಯಾಕಂದ್ರೆ ನನಗೆ ತಿಳಿದಷ್ಟು ತಿಳುವಳಿಕೆ ಬದಲು ನನಗೇನು ಅಲ್ಪ ಸ್ವಲ್ಪ ಗೊತ್ತಿದೆಯೋ ಅದರಲ್ಲಿ ನನ್ನ ತಾಯಿಯವ್ರು ನನ್ನನ್ನು ಬಹುಶಃ ಸಾಕ್ದಾಗೆ, ನನಗೆ ಅವರು ಹೇಳ್ಕೊಟ್ರು ಅಷ್ಟು ತಿಳುವಳಿಕೆ ಹೇಳ್ಕೊಟ್ಟಾಗೆ ಯಾವ ತಾಯಿನೂ ಇಷ್ಟು ವಯಸ್ಸು ಮಗನ ಜೊತೆಲಿ ಕಳೆಯೋಕ್ಕೆ ಭಾರಿ ಕಷ್ಟ ಇದೆ. ಅದು ಅದೊಂದು ಅಪರೂಪದ ಒಂದು ಭಗವಂತ ಕೊಟ್ಟಿರುವಂಥ ಒಂದು ಅವಕಾಶ.
ಹುಟ್ಟಿದಾಗಿನಿಂದ ಕೊನೆ ಕ್ಷಣದವರೆಗೂ ಅಮ್ಮನವರ ಜೊತೆ ನೀವು ಟೈಮ್ ಸ್ಪೆಂಡ್ ಮಾಡಿದಿರಿ, ಅದ್ರ ಬಗ್ಗೆ ಹೇಳೋದಾದ್ರೆ?
ಹೌದು, ಬೆಸ್ಟ್ ಟೈಮ್ ಅಂದ್ರೆ ಸ್ವರ್ಗ ಏನು ಅಂದ್ರೆ ತಾಯಿ ಜೊತೆಲಿ ಮನುಷ್ಯ ಕಾಲ ಕಳೆಯೋದು.
ಹೌದು.
ಅದರಲ್ಲಿ ಗಂಡು ಮಕ್ಕಳು ಕಾಲ ಕಳೆಯುವಂಥದ್ದು ಇದೆಯಲ್ಲ, ಈ ಒಂದು ನಂದು ಹೆಚ್ಚು ಕಡಿಮೆ ಇಡೀ ವಯಸ್ಸಾಗೋಯ್ತು, ಹೆಚ್ಚು ಕಡಿಮೆ 58 ನಾವು ಕೂಡ ಏನು 57ರಲ್ಲಿ ನನ್ನ ತಾಯಿಯವ್ರು ತೀರ್ಕೋತಾರೆ. ನನಗೆ 57 ವಯಸ್ಸು, ಅವ್ರಿಗೆ 87. ಈಗ ಇಷ್ಟು ವಯಸ್ಸುವರೆಗೂ ಅವ್ರು ನಮ್ಮ ಜೊತೆಲಿ ಇದ್ದಿದ್ರೆ ಇನ್ನು ಎಷ್ಟು ತಿಳುವಳಿಕೆ ಅವ್ರು ಹೇಳ್ಕೊಟ್ಟಿರ್ಬೋದು ಅಂತ ನಾನು ಅದೇ ಯೋಚನೆ ಮಾಡ್ತಾ ಇದ್ದೀನಿ.
ಸರ್, ನಾನು ನನ್ನ ತಾತನ ಕಾಲದಿಂದ, ನನ್ನ ಅಪ್ಪನ ಕಾಲದಿಂದ, ಇವನ್ ನನ್ನ ಕಾಲದಿಂದ, ನೆಕ್ಸ್ಟ್ ನನ್ನ ಜನ್ರೇಷನ್ಗೆ ಹೀಗೆ ಒಬ್ಬ ತಾಯಿ ಹಾಗೂ ಮಗನ ಸಂಬಂಧ ಇದೆ ಅಂತ ಹೇಳ್ತಾ ಹೋದ್ರೆ ನಿಮ್ದೇ ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ಬೋದು. ಏನ್ ಅನ್ಸುತ್ತೆ ಸರ್?
ನಮ್ದು ಬೆಸ್ಟ್ ಎಕ್ಸಾಂಪಲ್ ಕೊಡ್ಬೋದು ಅಂತ ಪಾಪ ಜನ ತಿಳ್ಕೊಂಡಿದ್ದಾರೆ. ಬಹುಶಃ ಜನ ತಿಳ್ಕೊಂಡಿದ್ರೆ, ನೀವೆಲ್ಲರೂ ತಿಳ್ಕೊಂಡಿದ್ರೆ ಖಂಡಿತ ಆ ಎಕ್ಸಾಂಪಲ್ಗೂ ನಿಜವಾಗ್ಲೂ ಕಾರಣ ನನ್ನ ತಾಯಿಯವರೇ.
ಹೌದು
ತಾಯಿಯವರು.
ಸರ್. ಹಾಗೆ ನೀವೊಂದ್ ಮಾತು ಹೇಳಿದ್ರಿ, ಗಂಡು ಮಕ್ಕಳು ಅದು ಈ ಕೊನೆ ಮೂಮೆಂಟ್ ತನಕ ಈಗಿನ ಜನರೇಷನ್ ಅಲ್ಲಿ ತಂದೆನಾಗ್ಲಿ ಅಥವಾ ತಾಯಿನಾಗ್ಲಿ ನೋಡ್ಕೊಳ್ಳೋದು ಬಹಳ ಕಷ್ಟ.
ಅಷ್ಟೇ.
ಅದ್ರಲ್ಲೂ ಲೈಕ್ ನಮ್ಮ ಸಮಾಜದಲ್ಲಿ ನಾನೇ ಇದನ್ನ ಕೆಲವೊಂದ್ಸಲ ಮಾತನ್ನ ಕೇಳಿದೀನಿ, ನನ್ಗೆ ಕೊನೆ ಉಸಿರಿರೋ ತನಕ ವಿನೋದ್ ರಾಜ್ ಹೆಂಗ್ ನೋಡ್ಕೊಳ್ತಾನೆ, ಹೆಂಗ್ ನೋಡ್ಕೊಂಡಿದ್ದಾನೆ, ಹಂಗೆ ನೋಡ್ಕೊಂಡ್ಬಿಡಪ್ಪ ನೀನು ಅಂತ. ಕೆಲವೊಂದ್ಸಲಿ ನಮ್ಮಮ್ಮನೇ ಅಂತಾರೆ, ನಾವು ತಿರ್ಗೇಳಿದ್ರೆ ಅಥವಾ ಏನೋ ಮಾಡಿದ್ರೆ, ಏನೇ ನೀನು ಈ ಚಿಕ್ಕ ವಯಸ್ಸಿಗೆ ಹೆಂಗಂತ್ಯಾ, ಅಮ್ಮನ್ನ ಹೆಂಗ್ ನೋಡ್ಕೊಂಡಿದ್ದಾರೆ ನೋಡು ಕೊನೆ ಮೂಮೆಂಟ್ ತನಕ ವಿನೋದ್ ರಾಜ್ ಸರ್ ಅಂತಾರೆ.
<laughs> ಪಾಪ.
ಸರ್, ನಿಮ್ಗೆ ಎಷ್ಟು ಖುಷಿ ಅನ್ಸುತ್ತೆ?
ನಿಮ್ಮ ವಯಸ್ಸು ಅದಿರಲ್ಲ, ಬಹುಶಃ ಹೆಚ್ಚು ಕಡಿಮೆ ಆ ಏಜ್ಗೆ ನಾವು ಕೂಡ ತಾಯಿನ ಎಷ್ಟೋ ಸರಿ ನಾವು ಒಂಥರ ನಿಕೃಷ್ಟವಾಗಿ ಕಂಡು, ಬೇಜಾರಾಗಿ ಕಂಡು, ಏನ್ ಎಷ್ಟು ಬುದ್ಧಿ ಹೇಳ್ತೀಯ ನೀನು, ಎಷ್ಟ್ ಸರಿ ಹೇಳಿದ್ನೇ ಹೇಳ್ತೀಯ, ಎಷ್ಟ್ ಸರಿ ಮಾಡಿದ್ನೇ ಮಾಡ್ತೀಯ ಅನ್ನೋ ತಲೆನೋವು ಕೇಳಕ್ ಮಾತು ಕೇಳಕ್ಕಾಗಲ್ಲ ಅಂತ ಎಷ್ಟೋ ಸರಿ ನಾನು ಮಾತಾಡಿದ್ದುಂಟು ತಾಯಿಯವರು. ಅವ್ರು ಒಳ್ಳೆ ಉದಾಹರಣೆ ಕೊಡೋರು ಅವರು. ಎಷ್ಟ್ ಸರಿ ಹೇಳಿದ್ನೇ ಹೇಳ್ತೀಯ, ಎಷ್ಟ್ ಸರಿ ಕೇಳಿದ್ನೇ ಕೇಳ್ತೀಯ, ಎಷ್ಟ್ ಸರಿ ಹೇಳಿದ್ನೇ ಹೇಳಿದ್ರೆ ನೀನು ನೆಟ್ಟಿಗೆ ನಡ್ಕೊಂಡಿದ್ಯಾ ಅಲ್ವಾ, ಎಷ್ಟ್ ಸರಿ ನಾನು ಹೇಳಿದ್ನೆಲ್ಲ ನೀನು ಕರೆಕ್ಟಾಗಿ ಮಾಡಿದ್ಯಾ ಹಿಂಗೆ ಕೇಳೋರು. ಅದು ಕೇಳೋ ಒಂದು ಮಕ್ಕಳನ್ನ ಕಂಟ್ರೋಲ್ ಮಾಡೋ, ಮಾತಲ್ಲಿ ಕಂಟ್ರೋಲ್ ಮಾಡೋ ಒಂದು ಸಾಮರ್ಥ್ಯ. ಹೊಡೆದು ಬಡ್ದು ಒಂದಷ್ಟು ಕಾಲ, ಈ 16 ವಯಸ್ಸು ದಾಟಿದ ನಂತರ ಗಂಡು ಮಕ್ಕಳನ್ನ, ಅದರಲ್ಲೂ ಗಂಡು ಮಕ್ಕಳನ್ನಾಗ್ಲಿ ಒಂದು ಸಹೋದರರ ಮಟ್ಟಿಗೆ ಕಾಣ್ಬೇಕಾಗತ್ತೆ ತಂದೆ ತಾಯಿಂದ್ರು ಅವ್ರನ್ನ. ಎಷ್ಟೇ ನಮ್ಮಲ್ಲಿ ತಂದೆ ತಾಯಿಂದ್ರಲ್ಲಿ ಡಿಫ್ರೆನ್ಸ್ ಏನಾದ್ರೂ ಇತ್ತು, ಹೆಚ್ಚು ಕಡಿಮೆ ಇದ್ರು ಕೂಡ ಮಕ್ಕಳ ಮುಂದೆ ನಾವು ಅದನ್ನು ತೋರಿಸ್ಬಾರ್ದು ಅನ್ನುವಂಥದ್ದು ಇದು ಭಾರಿ ದೊಡ್ಡ ವಿಷಯ. ನಮ್ಮ ಜಗಳಗಳು, ನಮ್ಮ ಏನೋ ಒಂದು ಹೆಚ್ಚು ಕಡಿಮೆಗಳು ಯಾವುದನ್ನು ಮಕ್ಕಳ ಮುಂದೆ ನಾವು ತೋರಿಸ್ಬಾರ್ದು ಅನ್ನುವಂಥದ್ದು. ನಮ್ಮವರು ತುಂಬಾ ಚೆನ್ನಾಗಿ ಅದನ್ನ ನೋಡ್ಕೊಂಡು ನನಗೆ ಹೇಗೆ ನಾವು ಇರಬೇಕು, ನೀನ್ ಹೇಳಿದ್ನೇ ಹೇಳ್ತೀಯ ಅನ್ನೋದು ಅಷ್ಟು ಬೇಸರ ಬಂದ್ಬಿಟ್ರೆ, ನನಗೆ ಬೇಜಾರು ಬಂದ್ರೆ ಒಂದ್ ದಿವಸ ಅಡ್ಗೆ ಬಿಟ್ರೆ ನೀನ್ ಊಟ ಮಾಡೋಕ್ಕಾಗಲ್ಲ ಕಣೋ, ಇದೇ ಜನರ ಕೈಲಿ ಮಾಡಾಕು ಅಂತಂತ ಹೇಳೋದಕ್ಕೆ ಎಷ್ಟೊತ್ತು ಬೇಕು ನನ್ಗೆ ಅಂತ ಹೇಳೋರು.
ಸರ್, ಅಮ್ಮನವ್ರ ಜೊತೆ ನೀವು ಕಳೆದಂತಹ ಒಂದು ಬ್ಯೂಟಿಫುಲ್ ಮೂಮೆಂಟ್ ಚೈಲ್ಡ್ಹುಡ್ ಇಂದ ಹೇಳೋದಾದ್ರೆ?
ಚೈಲ್ಡ್ಹುಡ್ ಇಂದು ನೋಡಿ, ಪಾಪ ಅವ್ರಿಗೆ ನನ್ನ ಜೊತೆಲೇ ಇರಕ್ಕೆ ಅವ್ರಿಗೆ ಅವಕಾಶ ಆಗ್ತಾ ಇರ್ಲಿಲ್ಲ ಅದು. ಆಮೇಲೆ ನನ್ನನ್ನ ಒಂದು ತೊಟ್ಟಿಲ್ ಮಾಡಿದ್ರು, ಅಂಬಾಸಿಡರ್ ಕಾರಾಗ MSX 5520 ಅನ್ನುವಂಥ ಗಾಡಿ, ಅದರಲ್ಲಿ ತೊಟ್ಲು ಹಾಕೊಂಡು ಎಲ್ಲ ಡ್ರಾಮಾಗಳಿಗೆ ಕರ್ಕೊಂಡು ಹೋಗ್ಬಿಡೋರು. ಆರ ಜೀವನದಲ್ಲಿ ಕಷ್ಟ ಎಲ್ಲಿವರೆಗೆ ಬಂತು ಅಂದ್ರೆ, ಪೆಟ್ರೋಲ್ ಅವಾಗ ಅಂಬಾಸಿಡರ್ ಗಾಡಿ, ಅದಕ್ಕೆ ಸೀಮೆಣ್ಣೆ ಹಾಕೊಂಡು ಓಡಿಸಿರೋರು ಎಷ್ಟೋ ಟೈಮ್. ಯಾವ ಪರಿಸ್ಥಿತಿಗಳು, ಇದೆಲ್ಲ ಜೀವನ ರೀ. ಇದೇ ನಾ ಏನ್ ಹೇಳ್ತಾ ಇದ್ದೀನಿ, ಆ ಕಾಲಕ್ಕೆ ಅದು, ಈ ಕಾಲಕ್ಕಿದು. ಈಗ ಆವತ್ತಿನ ಕಾಲಕ್ಕೆ ಬಹುಶಃ ಮಾಧ್ಯಮಗಳೆಲ್ಲ ಇರ್ಲಿಲ್ಲ, ಗೊತ್ತಾಗ್ತಾ ಇರ್ಲಿಲ್ಲ ಅಂತ ಕಾಣುತ್ತೆ ಜನಕ್ಕೆ, ಅಥವಾ ಇದ್ದಿರ್ಬೋದು ಆ ಕಾಲದಲ್ಲಿ, ಅದು ಗೊತ್ತಿಲ್ಲ. ಒಂದು ಆವಾಗಿನ ಕಾಲದಲ್ಲಿ ಈ ಸೂಸೈಡ್ಗಳು, ಈ ಅನ್ನೆಸೆಸರಿ ಇದು, ಆಮೇಲೆ ಈ ಇದೇನು ಹೇಳ್ತೀವಿ ಮನೇಲಿ ಘರ್ಷಣೆಗಳು, ಆಮೇಲೆ ಇವಾಗ ಏನು ನಾವೀಗ ಕ್ರೈಮ್ ನ್ಯೂಸ್ ಇವೆಲ್ಲ ನೋಡ್ತಾ ಇರ್ತೀವಲ್ಲ, ಇಂಥ ಘಟನೆಗಳು ತುಂಬ ಹಸಿ ಹಸಿಯಾಗಿ ಹಸಿ ಹಸಿಯಾಗಿ ಇತ್ತೀಚಿನ ಒಂದು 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 20-22 ವರ್ಷದಿಂದ ಇದು ಜಾಸ್ತಿ ಆಗ್ತಾ ಬಂದ್ಬಿಡ್ತು. ಜಾಸ್ತಿ ಆಗ್ತಾ ಇನ್ನೇನು ಹಿಂಗನ್ನೋ ಅದ್ರೊಳಗೆ ಒಂದು ಘಟನೆ ಮುಗಿದ್ರೆ ಇನ್ನೊಂದು ಘಟನೆ ರೆಡಿ ಆಗಿದೆ. ನಾಳೆ ಬೆಳಗ್ಗೆ ಇನ್ನೇನಾಗುತ್ತೋ, ಇವತ್ತು ರಾತ್ರಿ ಕಳೆದ ಬೆಳಗ್ಗೆ ಒಳಗೆ ಏನಾಗುತ್ತೋ ಅಂತಾನೆ ನಮ್ಗೆ ಗೊತ್ತಾಗಲ್ಲ.
ಹೌದು.
ಅದು ನನಗೇನು ಅನ್ನಿಸ್ತದೆ, ಬಹುಶಃ ತಾಯಿಯ ಒಂದು ಒಳ್ಳೆ ಮಾರ್ಗ ಮನುಷ್ಯನ ಒಂದು ಒಳ್ಳೆ ಸ್ಥಾನಕ್ಕೆ ತಗೊಂಬಂದು ನಿಲ್ಲಿಸ್ತದೆ ಅನ್ನುವಂಥದ್ದು ಖಂಡಿತ ಅನ್ನಿಸ್ತದೆ. ಇನ್ನೂ ಒಂದು ಎಕ್ಸಾಂಪಲ್ ಹೇಳೋರು, ಒಂದು ನಾನು ಕಲಾವಿದೆಯಾಗಿದ್ದೆ, ನೀನ್ ಕಲಾವಿದ ಆಗ್ಲೇಬೇಕು ಅನ್ನುವಂಥ ಅವಶ್ಯಕತೆ ಇಲ್ಲ, ಆಗ್ಲೇಬೇಕು ಅನ್ನುವಂಥದ್ದು ಅವಶ್ಯಕತೆ ಇಲ್ಲ. ಇನ್ನೂ ಎಷ್ಟೋ ದಾರಿಗಳಿದೆ, ನಾವು ಹೇಗೆ ಬದುಕಬೇಕು ಅನ್ನುವಂಥದ್ದು ಅದು ತುಂಬಾ ದೊಡ್ಡದಾಗಿ ನಮ್ಮ ತಾಯಿಯವರು ನಮಗೆ ಸಿನಿಮಾ ಇಲ್ಲ ಅಂದಾಗ ಇದು ಒಂದು ಪರ್ಯಾಯ ವ್ಯವಸ್ಥೆ ನಿನಗೆ ಅನ್ನುವಂಥದ್ದು ತೋರಿಸ್ಕೊಟ್ರು.
ಅಮ್ಮನವರು ದೈಹಿಕವಾಗಿ ನಿಮ್ಮೊಂದಿಗೆ ಇಲ್ಲದಿದ್ರು ನಿಮ್ಮ ಮಾತಿನ ಮೂಲಕ ನಾವು ತಿಳ್ಕೊಂಡಿದ್ದಂದ್ರೆ ಮಾನಸಿಕವಾಗಿ ನಮ್ ಜೊತೆಗೆ ಇದ್ದಾರೆ ಅನ್ನೋದು ಪ್ರೂವ್ ಆಗುತ್ತೆ ಸರ್ ಈ ಬಗ್ಗೆ.
ಹೌದೌದು, ಖಂಡಿತ. ಮಾನಸಿಕವಾಗಿ ಈಗ ನೋಡಿ, ಇಷ್ಟೊತ್ತು ನಿಮ್ಮ ಹತ್ರ ಮಾತಾಡ್ಬೇಕಾದ್ರೂ ಕಾರಣ ಆ ಒಂದೆರಡು ಮಾತು ಬರೋದಕ್ಕೂ ನಮ್ಮ ತಾಯಿಯವರ ಅನುಭವನೇ ಕಾರಣ. ಅದು ಅನುಭವನೇ ಕಾರಣ. ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂತಂತ ಹೇಳಿದ್ರೆ, ನಿನ್ನ ಹತ್ರ ಒಂದು 100 ರೂಪಾಯಿ ಇದೆ, ಆ 100 ರೂಪಾಯಿನಲ್ಲಿ ನೀನ್ ಏನ್ ಮಾಡ್ಬೋದು ಅಂತ ಯೋಚನೆ ಮಾಡ್ಕೋ ಅಂತಂತ ಹೇಳ್ಬಿಟ್ಟು ಹೇಳ್ತಾರೆ. 100 ರೂಪಾಯಿ ಖಾಲಿ ಆಗ್ದಿದ್ದಂಗೆ ನೋಡ್ಕೋ, ಅದ್ರಲ್ಲಿ ಸ್ವಲ್ಪ ಆದ್ರೂ ಉಳ್ಸಕ್ಕೆ ಪ್ರಯತ್ನ ಪಡು. ಅಥವಾ 100 ರೂಪಾಯಿ ಎಷ್ಟು ದಿವಸಗಳಿಗೆ ಬರ್ಬೋದು ಅಂತ. ಇವತ್ತು 100 ರೂಪಾಯಿ ಬೆಳಗ್ಗೆ ಒಂದು ಈ ಕಡೆಯಿಂದ ಈ ಒಂದು ಟಿಫನ್ ಕೂಡ ಮ್ಯಾಚ್ ಆಗೋದಿಲ್ಲ ಅನ್ನುವಂಥ ಪರಿಸ್ಥಿತಿ ಆಗೋಯ್ತು 100 ರೂಪಾಯಿ. ಅದೇ ಎಷ್ಟೋ ಬಡವರಿಗೆ ಇವತ್ತು ನಾವು ಪಾಪ ಕಷ್ಟಪಟ್ಟು ನನ್ಗೆ ಏನಾದ್ರೂ ಕೊಡಿ ಅಂತ ಗಾಡಿ ಹತ್ರ ಬಂದು ನಿಂತ್ಕೋತಾರೆ. 10 ರೂಪಾಯಿ ಕೊಟ್ಟರು ಸ್ವೀಕಾರ ಮಾಡ್ತಾರೆ, ದೊಡ್ಡದು ಅಂತ ಸ್ವೀಕಾರ ಮಾಡ್ತಾರೆ. ಹಾಗಾದ್ರೆ 100 ರೂಪಾಯಿಗೆ ಬೆಲೆ ಇದೆ ಅನ್ನುವಂಥದ್ದು ಅರ್ಥ ಆಗುತ್ತೆ.
ಹೌದು.
100 ರೂಪಾಯಿಗೆ ಬೆಲೆ ಇದೆ ಅನ್ನುವಂಥದ್ದು ಅರ್ಥ ಆಗುತ್ತೆ. ಎಲ್ಲೋ ನಾವು ಎಲ್ಲ ಒಂದು ವರ್ಗದಲ್ಲೂ ಈ ಇದೇನ್ ಹೇಳ್ತೀವಿ ವರ್ಚಸ್ಸು, ಸ್ಟೇಟಸ್ ಅಂತಾರಲ್ಲ, ಆ ಸ್ಟೇಟಸ್ಸೇ ನಮ್ಮನ್ನ ಹೊಡಿತಾ ಇದೆ. ಅಥವಾ ಯಾಕೆ ಹೇಗೆ ಹೇಳ್ಬೋದು ಅದನ್ನ, ಸ್ಟೇಟಸ್ ಅಂದ್ರೆ ಕೆಲವೊಬ್ರು ಒಳ್ಳೆ ವಿಷಯನ ಸ್ಟೇಟಸ್ಗಾಗಿ ಅದು ನಮ್ಮನ್ನು ಹೊಡೆಯಲ್ಲ. ಏನೋ ಒಂದು ವಿಷಯಗಳು, ಏನೋ ಒಂದು ಅಬ್ನಾರ್ಮಲಿಟಿನ ಸ್ಟೇಟಸ್ಗೆ ಯೂಸ್ ಮಾಡ್ತೀವಿ, ಅದನ್ನು ಯಾವತ್ತೂ ಅದು ಸ್ಟೇಟಸ್ ಆಗಲ್ಲ ಅಲ್ವಾ? ಪ್ರತಿಯೊಬ್ಬರಿಗೂ ಇವತ್ತು ನೀವಾಗ್ಲಿ ಯಾರೇ ಆಗ್ಲಿ ಈ ಒಂದು ಸ್ಟೇಜಲ್ಲಿ ನಾನು ಬೆಳ್ಕೊಂಡು ಹೋಗ್ಬೇಕು. ಬೆಳೀತಾ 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 ಇವಾಗ ನೀವೆಲ್ಲರೂ ಬ್ರಿಲಿಯಂಟ್ ಇದ್ದೀರಾ, ಯಾರೂ ಫೂಲ್ಸ್ ಎಲ್ಲ, ಇಡಿಯಟ್ಸ್ ಅಲ್ಲ, ಅಥವಾ ನೀವು ಮುಟ್ಟಾಳ್ರಲ್ಲ. ನಾನು ಹೇಳೋದು ಏನು ಅಂತಂತ ಹೇಳಿದ್ರೆ, ಬೆಳೀತಾ ಬೆಳೀತಾ ನೀವೇನು ಸಂಪಾದನೆ ಮಾಡ್ತೀರ ಅದನ್ನ ಉಳಿಸ್ತಾ ಹೋಗಿ.
ಅದು ಉಳಿಸ್ಲಿಲ್ಲ ಅಂದರೆ ನಮ್ಮನ್ನ ನಾವು ಭಾರಿ ಭಾರಿ ಕಷ್ಟಪಡಬೇಕಾಗತ್ತೆ ಫ್ಯೂಚರಲ್ಲಿ, ತುಂಬ ಕಷ್ಟಪಡ್ಬೇಕು. ನೋ ರಿಗ್ರೆಟ್ಸ್ ಅಂತಿದೆ ಅದು. Time has no regrets for you. ನೀ ಚೆನ್ನಾಗಾದರೂ it is a time, ಕೆಟ್ಟು ಹೋದರೂ it is a time. ಚೆನ್ನಾಗಾಗಿರೋನು ಕೆಟ್ಟೋಗಿರೋನು ಅಕ್ಕಪಕ್ಕದಲ್ಲಿ ನಿಲ್ಸಿದ್ರೆ ಇಬ್ರು ಹಂಗೆ ಇರ್ತಾರೆ. ಇವ್ರು ಸ್ವಲ್ಪ ನಗ್ನಗ್ತಾ ಸ್ವಲ್ಪ ಸ್ಟೇಟಸ್ ಸಮೇತ ಇರ್ತಾರೆ, ಇವರು ಏನು ಹಿಂಗೆ ಆಗೋಯ್ತಲ್ಲ ಅಂತ ತಲೆ ಮೇಲೆ ಕೈ ಇಟ್ಕೊಂಡು.
ಹೌದು
ಡಿಫ್ರೆನ್ಸ್ ಅಷ್ಟೇನೆ. But the same time is flowing with him and him. But ಯಾಕೆ ಇವ್ರು ಹೀಗಿದ್ದಾರೆ, ಯಾಕೆ ಇವ್ರು ಹೀಗಿದ್ದಾರೆ ಅಂತ ನಾವು ಯೋಚನೆ ಮಾಡಲೇಬೇಕಾದ ಟೈಮು ಭಾರಿ ಭಾರಿ ಹತ್ರ ಬಂದ್ಬಿಟ್ಟಿದೆ ನಮಗೆ. ಯಾಕಂದರೆ ಕಳೆಯುವಂಥ ಇನ್ನೂ 3 ತಿಂಗಳು, 4 ತಿಂಗಳು, 5 ತಿಂಗಳು ಪ್ರತಿ ನೋಡಿ ಹೇಳ್ತಾ ಇರ್ತಾರೆ. ನಾವು TV ನ್ಯೂಸ್ನಲ್ಲಿ ಬರೀ ಏನೋ ವಿಷಯ ಬಂತು ನೋಡಿದ್ವಿ, ಅರ್ಥ ಆಯ್ತು ನಮಗೆ ಅಂತ ಹೇಳ್ತೀವಿ. 12 ತಿಂಗಳು, 12 ತಿಂಗಳನ್ನ ಏನು ಮಾಡ್ತಾರೆ, 4 ಕ್ವಾರ್ಟರ್ಸ್ ಅಂತ ಡಿವೈಡ್ ಮಾಡ್ತಾರೆ, 4 ಭಾಗವಾಗಿ ಮಾಡ್ತಾರೆ, 3 3 ತಿಂಗಳಾಗಿ ಮಾಡ್ತಾರೆ. ಫಸ್ಟ್ ಕ್ವಾರ್ಟರ್ ಏನು ಮಾಡ್ತು ನಮ್ಮ ದೇಶ ಅಂತ ಕೇಳ್ತಾರೆ. ಸೊ ನಾವು ಯಾರು ಅದನ್ನು ಕಾನ್ಸಂಟ್ರೇಟ್ ಮಾಡಿ ನೋಡಲ್ಲ. ಸೆಕೆಂಡ್ ಕ್ವಾರ್ಟರ್ ಏನು ಮಾಡ್ತು ದೇಶ, ಯಾವ ಮಟ್ಟಕ್ಕೆ ಬಂತು, ತಲುಪಿ ನಿಂತಿದೆ ಅಂತ ಹೇಳ್ತಾರೆ. ಮೂರನೇ ಕ್ವಾರ್ಟರ್ ಏನಾಯಿತು, ಫೋರ್ತ್ ಕ್ವಾರ್ಟರ್ ಏನಾಯಿತು, ಹೋದ ವರ್ಷ ಇದೇ ರೀತಿ ಫಸ್ಟ್ ಕ್ವಾರ್ಟ್ರಲ್ಲಿ ಏನಾಗ್ಬಿಟ್ಟಿದ್ದು ಪರಿಸ್ಥಿತಿ. ಸೊ ಈ ಕಂಪ್ಯಾರಿಸಮ್ ಯಾವಾಗ ನಮಗೂ ನಮ್ಮ ಜೀವನದಲ್ಲಿ ಬರಲಿಲ್ವೋ, I don't think so we will be successful people. It is not only ನಮಗೆ ಹೆಸರೇ ಇರಬೇಕು, ಫೇಮೇ ಇರಬೇಕು ಅನ್ನುವಂಥದ್ದೇನಿಲ್ಲ. ಇದ್ರ ಜೊತೆನಲ್ಲಿ ನಮ್ಮ ಐಶ್ವರ್ಯನ ನಾವು ಹೇಗೆ ತಗೊಂಡು ಬ್ಯಾಲೆನ್ಸ್ ಮಾಡ್ಕೊಂಡು ಬರ್ತೀವಿ ಅನ್ನೋದು ತುಂಬ ಮುಖ್ಯ.
ಹೌದು ಸರ್, ಯಾವ್ದಾದ್ರೂ ಸಮಾರಂಭಕ್ಕೆ ಹೋಗ್ಬೇಕಾದ್ರೆ ಅಥವಾ ಅವಾರ್ಡ್ ಪ್ರೋಗ್ರಾಮ್ ಹೋಗ್ಬೇಕಾದ್ರೆ ನಾವ್ ಯಾವಾಗ್ಲೂ ನೋಡ್ತಾ ಇದ್ವಿ ಅಮ್ಮ ಲೀಲಾವತಿ ಅಮ್ಮನವರು ಹಾಗೆ ನೀವು ಇಬ್ರು ಒಟ್ಟಿಗೆ ಹೋಗ್ತಾ ಇದ್ವಿ. ಎಲ್ಲಿಗ್ ಬಂದ್ರು ಎಲ್ಲಿಗ್ ಬಂದ್ರು ದೇವಸ್ಥಾನಕ್ಕೆ ಹೋದ್ರು ಇಬ್ರು ಒಟ್ಟಿಗೆ ಹೋಗ್ತಾ ಇದ್ವಿ. ಆದ್ರೆ ಇತ್ತೀಚೆಗೆ ನೀವು ಒಬ್ರೇ ಬರ್ತೀರಾ, ಅದೊಂದು ಒಂಟಿತನ ಆಗಿರ್ಬೋದು ಅಥವಾ ಅಮ್ಮನವರ ಅನುಪಸ್ಥಿತಿ ಯಾವ ರೀತಿ ಕಾಡುತ್ತೆ?
ಅಯ್ಯೋ, ತುಂಬ ಕಾಡುತ್ತೆ ರೀ ನನಗೆ ಎಷ್ಟೋ ಸರಿ. ಈಗ ನೋಡಿ, ಈಗ ರೀಸೆಂಟಾಗಿ ನನಗೆ ಸರ್ಜರಿ ಆಯಿತು. ಹೋದ ವರ್ಷ ನನ್ನ ತಾಯಿಯವರು ನನ್ನ ಜೊತೆಲೇ ಇದ್ದರು. ನನಗೆ ಜ್ವರ ಬಂದಿದ್ದಾಗ ಪಾಪ ಅವ್ರು ಇಲ್ಲಿ ಮಲಗಲಿಲ್ಲ, ಯಾಗ ಕರೆದ್ಬಿಟ್ಟು ನನ್ನ ಕರ್ಕೊಂಡೋಗಿ ನನ್ನ ಮಗನ ಜೊತೆಲಿ ನಾನು ಮಲಗಬೇಕು ಅಂತ ಹೋಗಿ ಮಲ್ಕೊಂಡ್ರು. ಆದರೆ ಈ ಸರಿ ನಾನು ಹೋಗುವಾಗ ಆಪ್ರೇಷನ್ಗೆ ಹೋಗ್ಬೇಕು. ನಾನು ಮನೇಲಿ ಯಾರಿಗೂ ಜಾಸ್ತಿ ಏನು ಹೇಳಲಿಲ್ಲ, ನೆಟ್ಟಿಗೆ ಹೋಗಿ ನನ್ನ ತಾಯಿಯವ್ರಿಗೆ ಹೇಳ್ಬಿಟ್ಟು ಅಲ್ಲೇ ಕಣ್ಣೀರು ಹಾಕ್ಬಿಟ್ಟೆ ನಾನು. ಮಾಡ್ಕೊಂಡು ಆಪ್ರೇಷನ್ ಆದಾಗ ಏನಾಯ್ತಪ್ಪ ಅಂತ ಕೇಳಕ್ಕೆ ಒಬ್ರು ಅಷ್ಟೆ. ತುಂಬಾನೇ ಬೇಜಾರಾಯ್ತು. ಅವ್ರ ತಾಯಿಯವರು ಇಲ್ದಿರೋ ಗಳಿಗೆನ ನಾವು ಹೇಗೆ ಜೀರ್ಣ ಮಾಡ್ಕೊಬೇಕು ಅಂತಲೇ ನಮಗೆ ಅರ್ಥ ಆಗ್ತಾ ಇಲ್ಲ. ಯಾಕೋ ತುಂಬಾನೇ ಕಷ್ಟ ಬಿಡಿ ಇವ್ರೆ. ಅದು ಅದೇ ಇವತ್ತು ಜನ ನಾನು ಹೇಳ್ತೀನಲ್ಲ, ಈ ಲೋನ್ಲಿನೆಸ್ಸು ಸಮ್ಟೈಮ್ಸ್ ದುಡ್ಡಿರತ್ತೆ, ಫೇಮ್ ಇರುತ್ತೆ, ಎಲ್ಲ ಇರುತ್ತೆ ನಮ್ಮ ಜೊತೆನಲ್ಲಿ. ನಮ್ಮ ಕಷ್ಟ ಸುಖ ಏನಾಯ್ತು ನಿನಗೆ ಅಂತ ಕೇಳ್ತಕ್ಕಂಥ ಒಂದು ವ್ಯಕ್ತಿ ಇಲ್ಲ ಅಂದಾಗ ಏನ್ ಮಾಡಿದ್ರು ಏನು ಪ್ರಯೋಜನ ಇಲ್ಲ. ಈ ವಿಷಯದಲ್ಲಿ ಎಷ್ಟೋ ಜನ ಸೂಸೈಡ್ ಮಾಡ್ಕೋತಾರೆ. ಬಟ್ ಅಮ್ಮ ಹೇಳ್ತಾರೆ, ನೀನ್ ನೆನ್ಸ್ಕೋ ನೊಂದ್ಕೋ, ಆದ್ರೆ ಜೀವನ ಅಲ್ಲಿಗೆ ಮುಗ್ದಿಲ್ಲ ಕಣಪ್ಪ. ಒಂದ್ಸರಿ ಯೋಚನೆ ಮಾಡಿ ನೀನ್ ನಂಬ್ಕೊಂಡು ಎಷ್ಟು ಜನ ಇದ್ದಾರೆ ಅಂತ. ಅವಾಗ ನಿನಗೆ ನ್ಯಾಚುರಲ್ ಆಗಿ ನಿನಗೇನಾಗುತ್ತೆ, ಮನ್ಸು ಚೇಂಜ್ ಆಗತ್ತೆ, ಗಟ್ಟಿ ಆಗ್ತೀಯಪ್ಪ, ಏನ್ ಮಾಡೋಕ್ಕಾಗತ್ತೆ. ಅದೇ ಅನ್ನಿಸ್ತು. ನಾನು ಎಷ್ಟೋ ಸರಿ ಹೇಳ್ದೆ ಮನೇಲಿ, ಪಾಪ ಇರೋರೆಲ್ಲ ಕೇಳ್ತಾರೆ, ನಾವು ನೋಡ್ಕೊಳ್ಳೋಣ, ನಾವು ಯಾವುದು ನೀವು ನೋಡ್ಕೋತೀರಾ, ನೀವು ಹೇಳ್ತೀರಾ. ತಾಯಿ ಪ್ರೀತಿಗೂ ನೀವು ಗಮನಿಸೋದಕ್ಕೂ ತುಂಬಾ ವ್ಯತ್ಯಾಸ ಬಂದ್ಬಿಡತ್ತೆ. ಎಲ್ಲರೂ ಕಷ್ಟಪಡ್ತಾರೆ ಪಾಪ, ತುಂಬಾ ಬೇಜಾರು ಮಾಡ್ಕೋತಾರೆ ಎಲ್ಲರೂ. ಅಣ್ಣವ್ರು ಹಿಂಗೆ ಎಷ್ಟು ನೊಂದ್ಕೊಂಡ್ಬಿಡ್ತಾರಪ್ಪ ಅಂತಂತ ಹೇಳ್ಬಿಟ್ಟು ಅವ್ರಿಗೆ ಎಷ್ಟೋ ಸರಿ ಶಾಕ್ ಆಗ್ಬಿಡ್ತಾರೆ. ಅವ್ರು ಸೋತು ಇವರು ನಮ್ಮ ಮಗನೇ ಇವರು, ನಾವು ಬಿಡಲ್ಲ ಅನ್ನುವಂಥ ಒಂದು ವಾತ್ಸಲ್ಯ ಪ್ರೀತಿ ಬಂದ್ಬಿಡ್ತೀರಿ ಅವ್ರಿಗೆ.
ನಾವು ಬಂದಾಗಿಂದ ನೋಡಿದ್ವಿ ಸರ್, ಬಹಳ ಕೇರ್ ಮಾಡ್ತಾರೆ ನಮ್ಮನ್ನು ಸಹ. ಊಟ ಮಾಡಿ, ಕಾಫಿ ಮಾಡಿ, ಬಹುಶಃ ತುಂಬಾ ಖುಷಿ ಆಗುತ್ತೆ.
ಹೌದು
ಒಬ್ರು ಸೆಲೆಬ್ರಿಟಿ ಮನೆಗೆ ನಾವು ಬರ್ತೀವಿ, ಅವ್ರ ಮನೇಲಿರುವಂಥವ್ರು ನಮ್ಮನ್ನ ಆ ರೀತಿ ಒಂದು ಕೇರ್ ಮಾಡ್ತಾರೆ, ಒಂದು ಫ್ರೆಂಡ್ಲಿ ಆಗಿ ಮಾತಾಡ್ತಾರೆ ಅಂದ್ರೆ ನಮಗೂ ಬಹಳ ಖುಷಿ ಆಯ್ತು.
ಹೌದು ಹೌದು ಹೌದು. ಅದು ನಮ್ಮಮ್ಮವ್ರು ಹೇಳ್ಕೊಟ್ಟಿರೋದು ಅವ್ರಿಗೆ. ಹೇಳ್ಕೊಟ್ಟಿರೋದು, ಪಳಗಿದ್ರು ಅವ್ರು ಅದೇ ಥರನೇ. ಅವ್ರಿಗೆ ಈಗ ಹೌದು ಅನ್ನಿಸ್ತಾ ಇದೆ, ಈಗ ಹೌದು ಅನ್ನಿಸ್ತಾ ಇದೆ. ಸೊ ಯಾವ್ದ್ರಲ್ಲಿ ಮನುಷ್ಯನ ನೀವು ತೃಪ್ತಿ ಪಡಿಸೋದು? ದುಡ್ಡು ಕೊಟ್ಟರೆ ಅವನಿಗೆ ತೃಪ್ತಿ ಆಗಲ್ಲ.
ಅದಲ್ಲ.
ಅದು ಕಣ್ಮುಂದೆ ಎಲ್ಲ ಕಾಣಿಸ್ತಾ ಇರುತ್ತೆ. ಇದು ಕಣ್ಣು ಮುಂದೆ ಆಹಾರ ಕಾಣುತ್ತೆ, ಆದ್ರೆ ನುಂಗುವಾಗ ಈ ಹೊಟ್ಟೆ ಇದೆಯಲ್ಲ, ಹಬ್ಬ ಸಾಕು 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 ಇನ್ನು ಬೇಡ ಅಂತೀವಿ, ಇದೊಂದು ಮಾತ್ರ ಸಾಕು ಬೇಡ ಅಂತೀವಿ. ಇದ್ರ ಜೊತೆನಲ್ಲಿ ಬನ್ನಿ ಊಟ ಮಾಡಿ ಪ್ರೀತಿಯಿಂದ ಮಾತಾಡ್ಸೋದು, ಅತಿಥಿಗಳು ಯಾರೇ ಬಂದರೂ ಅವರು ಸತ್ಕಾರ ಮಾಡೋದಿದೆಯಲ್ಲ ಇವ್ರೆ, ಅದು ತುಂಬಾ ದೊಡ್ಡ ವಿಷಯ. ಅದು ಪ್ರತಿಯೊಬ್ಬರು ಕಲಿಬೇಕು. ಇಲ್ಲಿ ನಾವು ನೋಡಿದ್ರಲ್ಲಿ ನಾನು ಪಾಪ ಇಲ್ಲಿ ಅಭಿಮಾನಿಗಳೆಲ್ಲೂ ಬೇಜಾರು ಮಾಡ್ಕೊಂಬೇಡ್ರಿ, ನನಗೆ ಹೆಚ್ಚು ಕಡಿಮೆ ನಾವೆಲ್ಲ ಅವಾಗ ಚೆನ್ನೈನಲ್ಲಿದ್ವಿ. MGR ಅವರ ಶ್ರೀಮತಿಯವರ ಕೆಲವು ಕೊನೆ ದಿನಗಳದು. ಅವ್ರ ಪಾಪ ಇದ್ರಲ್ಲಿ ಕೂತಿದ್ರು, ಅವರ ರೂಮ್ನಲ್ಲಿದ್ರು ರಾಮಾಪುರಂನಲ್ಲಿ. ನಾನು ನನ್ನ ತಾಯಿಯವರು ಹೋಗಿ ಅವ್ರ ಹತ್ರ ಮಾತಾಡಿಸ್ತೀವಿ. ಮಾತಾಡ್ಸ್ಬಿಟ್ಟು ಅವ್ರು ಹೇಳ್ತಾರೆ ಬಾಪ ಇಲ್ಲಿ ಅಂತಂತ ಹೇಳ್ತಾರೆ, ಕರ್ಕೊಂಡು ಹೋಗ್ತಾರೆ. MGR ಅವರು ಪೂಜೆ ಮಾಡ್ತಾ ಇದ್ದಿದ್ದು ರೂಮಿಗೆ ಕರ್ಕೊಂಡು ಹೋಗ್ತಾರೆ. ತಾಯಿಯ ಫೋಟೋ ದೊಡ್ಡದಾಗಿಟ್ಟು ಅದರ ಕೆಳಗಡೆ ದೇವ್ರನ್ನ ಇಟ್ಬಿಟ್ಟು ಮೊದಲು ತಾಯಿಗೆ ಪೂಜೆ ಮಾಡೋದು. ನಾನು ಮೈ ರೋಮಾಂಚನ ಆಗ್ಬಿಡ್ತೀರಿ ನನಗೆ. ಈಗ ನಾನು ಅದನ್ನು ನೆನ್ಸ್ಕೊಂಡೆ, ಯಾರು ಈ ಸೊತ್ಕ ಏ ತೆಗೆಯ ಅಂತಂತ ಹೇಳಿದೆ ನಾನು. ನನ್ನ ತಾಯಿ ದೇವ್ರೇ ಅವರು ಅಂತಂತ ಹೇಳಿ.
ಹೌದು,
ನೀವು ಇಲ್ಲಿ ಪೂಜೆ ರೂಮ್ನ ನೀವು ನೋಡಿದ್ರೆ ನೋಡ್ರಿ, ಹೌದು, MG Ramachandran ಅವ್ರನ್ನ ನೆನ್ಸ್ಕೊಂಡೆ ನಾನು, ಅಣ್ಣಯ್ಯ ಸತ್ಯ ಅಂತ ಅವ್ರ ತಾಯಿಯವ್ರ ಹೆಸರು.
ಹಾ ನೋಡಿದ್ವಿ ಸರ್ ನಾವು.
ಅದಕ್ಕೆ ನಾವು ಅವರು ಹೇಳಿದ್ರು, ನೋಡಪ್ಪ ಇದು ಅವ್ರ ಪ್ರೀತಿ ಅಂತ. ನನಗೆ ಆವತ್ತಿಂದಲೇ ನನ್ನ ಮನಸ್ಸಿಗೆ ನನಗೆ ಹಾಗೆ ನಮ್ಮ ಪ್ರಧಾನಮಂತ್ರಿಗಳು ತಾಯಿ ಮೇಲೆ ಇಟ್ಟಿರುವಂಥ ಪ್ರೀತಿ, ಅಷ್ಟು ವಯಸ್ಸಾದರೂ ಕೂಡ ಹಬ್ಬ ದೇವ್ರೆ ದೇವ್ರೆ.
ಹೌದು
ಅದು ಅದಕ್ಕೆ ನಾನು ಹೇಳ್ತಾ ಇರೋದು ನೋಡಿ, ಅವರು ಇವತ್ತಿನವರೆಗೂ ಏನಿದಾರೋ ಆಗಿದಾರೋ ಆ ಸಾಮರ್ಥ್ಯ ಎಲ್ಲವೂ ಬಂದು ಒಂದು ಆತ್ಮ ಸುತ್ತಿ ಅವ್ರನ್ನ ಇಟ್ಕೊಂಡು ಅದು ಕಾಯ್ತಾ ಇರೋದು ತಾಯಿ ಆತ್ಮ.
ಹೌದು. ಮಕ್ಕಳು ಸದಾ ಖುಷಿಯಾಗಿರ್ಬೇಕು ಅಂತ ಬಯಸೋ ತಾಯಿನೇ.
ಖಂಡಿತ ಖಂಡಿತ ಖಂಡಿತ.
ಹೌದು, ಏನೇ ತಪ್ಪು ಮಾಡ್ಲಿ.
ಎಲ್ಲ ನೀವು ಒಂದ್ ದಿವಸ ತಾಯಿಯಾಗೋರೇನೆ.
ಹೌದು
ಅದಕ್ಕೆ ನಾವು ಈ ಹೆಣ್ಣನ್ನುವಂಥ ಒಂದು ಇದನ್ನ ನಾವು ಬಂದು ಎಷ್ಟು ದೊಡ್ಡದಾಗಿ ನಾವು ಯೋಚನೆ ಮಾಡ್ಬೇಕಾಗತ್ತೆ ಅಂದ್ರೆ, ನಾವು ಚಿಕ್ಕ ಮಗುವಲ್ಲಿ ತಂದೆಯ ಅಧೀನದಲ್ಲಿರ್ತಾಳೆ, ಯೌವನದಲ್ಲಿ ಗಂಡನ ಅಧೀನದಲ್ಲಿರ್ತಾಳೆ, ವೃದ್ಧಾಪ್ಯದಲ್ಲಿ ಮಗನ ಅಧೀನದಲ್ಲಿರ್ತಾಳೆ ತಾಯಿ. ಸ್ವಾತಂತ್ರ್ಯ ಇರಲ್ಲ ಹೆಣ್ಣಿಗೆ. ಬಂದು ನ ಸ್ತ್ರೀ ಸ್ವಾತಂತ್ರ್ಯ ಅರ್ಹತೆ ಅಂತ ಹೇಳ್ತಾರೆ. ಸ್ವಾತಂತ್ರ್ಯ ಇಲ್ದಿರ್ತಕ್ಕಂಥ ಒಂದು ಸಾವು ಅವ್ರದ್ದು. ಅಲಗಿದ್ದಾಗಲೂ ನನ್ನ ತಾಯರು ವಿನೋ ವಿನೋ ಎಲ್ಲೋಗಿದ್ದಾನೆ ಕರಿ, ವಿನೋನ್ ಕರಿ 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 ಅಂತಂತ ಹೇಳೋ ವಾಯ್ಸ್. ಅದಕ್ಕೇನೆ ರೀ ನಾನು ಏನು ಹೇಳ್ತಾ ಇದ್ದೀನಿ, ಭಾರತ ದೇಶನ ಯಾವುದೇ ಒಂದು ಜಾತಿ ಇರ್ಬೋದು, ಏನೇ ಇರ್ಬೋದು ರೀ, ನಮ್ಮ ಭಾರತ ದೇಶದಲ್ಲಿ, ನಮ್ಮ ಹಿಂದೂಸ್ತಾನದಲ್ಲಿ ನಿಜವಾಗ್ಲೂ ತಾಯಿಗೆ ಕೊಟ್ಟಿರುವಂಥ ಸ್ಥಾನ ಎಷ್ಟು ಪವಿತ್ರವಾದ್ದು ಅಂತಂತ ಹೇಳ್ಬಿಟ್ಟು ನಾನು ಹೇಳ್ತೀನಿ. ವಿಶ್ವದ ಇಡೀ ಬಂದು ಜನ ಇಲ್ಲಿ ತಿಳ್ಕೊಬೇಕ್ರಿ, ಸಾಧ್ಯನೇ ಇಲ್ಲ ಅದು, ಬೇರೆ ಎಲ್ಲೂ ಆಗಲ್ಲ ರೀ. ನೀವು ಹೋಗಿ ಎಷ್ಟು ಏನಾದರೂ ಹೋದ್ರಿ, ಏನಾದರೂ ಮಾಡ್ರಿ, ಬಟ್ ಈ ಭೂಮಿನಲ್ಲಿ ನಿಮಗೆ ತಾಯಿಯ ಒಂದು ಶ್ರೇಷ್ಠತೆ ಏನಿದೆ ಇಲ್ಲಿ ಸಿಕ್ಕಿದಾಗೆ ಬಹುಶಃ ಎಲ್ಲೂ ಸಿಗೋದಿಲ್ಲ. ಆ ಮನುಷ್ಯ ನನಗೆ ಗೊತ್ತಿರೋ ಭವಿಷ್ಯದಲ್ಲಿ ನಮ್ಮ ದೇಶದ ಒಂದು ಸಂಸ್ಕೃತಿ ಆಮೇಲೆ ಸಂಸ್ಕಾರ ನನ್ನ ತುಂಬಾನೇ ಮೆಚ್ಚಿ ಜನ ಸಂತೋಷ ಪಡೋ ದಿನಗಳು ಮುಂದೆ ಬರ್ತಾನೆ ಇರುತ್ತೆ, ಅದು ನೀವು ನೋಡ್ಕೋಬೋದು.
ಸರ್, ಕೊನೆಯದಾಗಿ ಆ ಅಮ್ಮ ನಿಮ್ಗೆ ಹೇಳಿದಂತಹ ಮಾತುಗಳು, ಆ ಕೊನೆ ಮೂಮೆಂಟ್ ಹೇಳೋದಾದ್ರೆ?
ಅವರು ಪ್ರಾರಂಭದಲ್ಲಿ ಎಷ್ಟೋ ಕೊನೆಗಳು ಮಾಡಿದ್ದಾರೆ ಮಾತಾಡುವಾಗ, ನೋಡು ಇಷ್ಟೇ ಜೀವನ, ಇದೇ ಥರ ಇದೇ ಥರ ಇದೇ ಥರ, ಇವ್ರನ್ನ ಹೀಗೆ ನೋಡ್ಕೋಬೇಕು, ಹೀಗೆ ನೋಡ್ಕೋಬೇಕು, ಹೀಗೆ ನೋಡ್ಕೋಬೇಕು. ಯಾವ ಹೆಂಡತಿನ ನೀ ಕಟ್ಕೊಂಡಿದೀಯ ಜೀವನದಲ್ಲಿ, ಕಟ್ಕೊಳ್ಳೋದು ದೊಡ್ಡದಲ್ಲ, ಸಾಕ್ಬೇಕು ಸಾಕ್ಬೇಕು. ಅವ್ರು ನೀನ್ ಏನ್ ಪ್ರೀತಿ ಮಾಡ್ತೀಯ ಏನೂ ಕೇಳಲ್ಲ, ಅವ್ರ ತಲೆ ಬರಾನೆ. 10ನೇ ತಿಂಗಳ ಮಗು ಎತ್ತ ಮೇಲೆ ಮಗುಗೆ ಏನ್ ಮಾಡ್ಬೇಕು, ಮಗುಗೆ ಏನ್ ಮಾಡ್ಬೇಕು, ಇದನ್ನ ಏನ್ ಮಾಡ್ಬೇಕು, ಅದನ್ನ ಏನ್ ಮಾಡ್ಬೇಕು, ಮನೇಲಿ ಇವ್ರು ಬರಲ್ವ, ಇವ್ರು ಹೋಗಲ್ವ, ಇಷ್ಟೇ ಇರುತ್ತೆ ಹೆಣ್ಮಕ್ಳಿಗೆ. ಅದೆಷ್ಟೇ ಮಾಡರ್ನ್ ಲೈಫ್ ಬರಲಿ, again they are addicted to that motherlyhood.
ಹೌದು.
ಅದರಿಂದ ಹೆಣ್ಮಕ್ಳಿಗೆ ಗಂಡಸರು ಹೇಗೆ ನಡ್ಕೊಬೇಕು ಅನ್ನುವಂಥ ವಿಷಯನ ಕೂಡ ನನ್ನ ತಾಯಿಯವರು ನನಗೆ.
ಹೇಳ್ಕೊಟ್ಟಿದ್ರು.
ಹೌದು, ಅವರನ್ನ ಅವ್ರ ಹೆತ್ತಿರೋ ಮಕ್ಕಳಿಗೆ, ಅವ್ರ ಮಕ್ಕಳಿಗೆ ನೋವಿಲ್ದಿರ ನಾವು ತಗೊಂಡು ಸಾಗಿಸ್ಕೊಂಡು ಮುಂದೆ ತಗೊಂಡು ಹೋಗ್ಬೇಕು. ಬಹುಶಃ ತಾತ್ಕಾಲಿಕಕ್ಕೆ ಅವರಿಗೆ ಮನಸ್ಸಲ್ಲಿ ನೋವಿದ್ರು ಕೂಡ ಒಂದಲ್ಲ ಒಂದ್ ದಿವಸ ಅವ್ರು ಏನು ಯೋಚನೆ ಮಾಡ್ತಾರೆ, ಇಂಥ ಮಗನ ಕೊಟ್ಟು ಅವ್ರನ್ನ ಚೆನ್ನಾಗಿ ನೋಡ್ಕೊಂಡು ನನಗೆ ಒಂದು ಒಳ್ಳೆ ದಾರಿ ತೋರಿಸ್ಕೊಟ್ರೆ ಇದಕ್ ಮೇಲೆ ಏನ್ ಬೇಕು ಅಂತ ಅಷ್ಟೇ. ಇದು ಅವ್ರದ್ದು. ಯಾರು ಕೋಪಿಸ್ಕೊಳ್ಳಿ ಏನೇ ಮಾಡ್ಲಿ, ಅದು ಒಂದು ಜೀವ ನಮ್ಮನ್ನ ನಂಬ್ಕೊಂಡ್ ಬಂದಿರತ್ತೆ. ಹೌದು, ನಾವ್ ಇನ್ನೇನು ಅವ್ರಿಗೆ ಮಾಡ್ಬೇಕಾದ್ರೆ ಕೇಳದೇ ಇಲ್ಲ ಯಾರು. ಸುಮ್ಮನೆ ನಾವೆಷ್ಟಾದ್ರೂ ನಾವು ನಾಟಕ ಮಾಡ್ಬೋದು, ಏನಾದ್ರೂ ಹೇಳ್ಬೋದು ಅಷ್ಟೇ. ಅವ್ರದ್ದು ಅವ್ರ ಜೀವನ ಅಷ್ಟೇ, ಕ್ಲೋಸ್.
ಸರ್, ಇವಾಗ ಸೋಷಿಯಲ್ ಮೀಡಿಯಲ್ಲಿ ಒಂದು ಚರ್ಚೆ ಆಗ್ತಾ ಇದೆ, ಕರ್ನಾಟಕದಲ್ಲಿ ಕನ್ನಡದಲ್ಲಿ ತುಂಬಾ ರಿಯಾಲಿಟಿ ಶೋಗಳು ಬರ್ತಾ ಇದೆ, ಅದ್ರಲ್ಲಿ ವಿನೋದ್ ರಾಜ್ ಸರ್ ಯಾಕೆ ಡ್ಯಾನ್ಸ್ ರಿಯಾಲಿಟಿ ಶೋನಲ್ಲಿ ಜಡ್ಜ್ ಆಗ್ಬಾರ್ದು ಅಂತ. ಸರ್, ನಿಮಗೇನಾದ್ರೂ ಆಸಕ್ತಿ ಇದೆಯಾ ಅಥವಾ ಅವಕಾಶ ಸಿಕ್ಕರೆ?
ಇಲ್ಲ, ಆಸಕ್ತಿ ಇದ್ದಿದ್ದ ಸಮಯ ದಾಟ್ಬಿಡ್ತು.
ಹಾ ಹಾ
ನಾನು ಮಾಡಿದ್ದೆ, ಝೀ ರಾಕ್ ಅಂಡ್ ರೋಲ್ ಮಾಡಿದ್ದೆ.
ಹ್ಮ್ ಹಾ
ಆಮೇಲೆ ನಾನು ಕಾನ್ಸಂಟ್ರೇಟ್ ಮಾಡೋಕ್ಕಾಗಿ ನನ್ನ ಪ್ರಾಪರ್ಟೀಸು, ಅಮ್ಮ ತೋರಿಸಿದಂಥ ವ್ಯವಸಾಯ, ಆಮೇಲೆ ನಮ್ಮ ಜನ, ನಾವೇನು ಅವ್ರಿಗೆ ಸಂಬಳ ಕೊಡ್ತಾ ಇದೀವಿ. ಸಂಬಳ ಕೊಡೋದು ಮಾತ್ರ ಅಲ್ಲ, ಹೇಳ್ತೀನಲ್ಲ, ಎಷ್ಟು ಕೊಟ್ಟರು ಜನಕ್ಕೆ ಅದು ಸಾಲದು. ಬಟ್ ನಾವು ಹೇಗೆ ಅವ್ರನ್ನ ನೋಡ್ಕೋತೀವಿ.
ಸಾಲದು, ಹೌದು, ಅದು ಬಹಳ ಮುಖ್ಯ.
ಹಾ, ಈಗ ನಮ್ಮಲ್ಲಿ ನನ್ನ ಜೊತೆಲಿ ಇರ್ತಕ್ಕಂಥವ್ರು ಎಲ್ಲಾರು ನನ್ನ ಮನೆ ಸ್ವಂತದವ್ರು ಅಂತಾನೆ ನಾನು ತಿಳ್ಕೊಂಡಿದ್ದೀನಿ. ಇಲ್ಲಾಂದ್ರೆ ಅವ್ರಿಗೆ ಆ ಭಾವನೆ ಬರಲ್ಲ ರೀ, ಆಗಲ್ಲ. ನಾವೇ ಹೇಳ್ತೀವಲ್ಲ, ಟೀಮ್ ಅಂತಂತ ಹೇಳಿದ್ರೆ ಕ್ಯಾಪ್ಟನ್ ಮಾತ್ರ ಅಲ್ಲ, 11 ಜನ ಏನಿದಾರೋ they are all the team. Even ಒಂದು ಸಬ್ಸ್ಟಿಟ್ಯೂಟ್ ಅಲ್ಲಿ ಕೂತ್ಕೊಂಡಿದ್ದಾನೆ ಅಂದ್ರೆ don't think that is a substitute. Many matches have been won by substitute also, ಕರೆಕ್ಟಾ? ಸೊ ಹಂಗಾಗಿ it's team effort. ನೀವೆಲ್ಲ ಸೇರಿದ್ರೆ ಅದೊಂದು ಚಾನಲ್ ಅಲ್ವೇ?
ಹ್ಮ್ ಹೌದು, ಆಗಲ್ಲ ಆಗಲ್ಲ ಆಗಲ್ಲ.
ಅಲ್ಲೇ ಕೂತ್ಕೊಂಡು ನಾನೇ ಎಲ್ಲ ಮಾಡ್ತೀನಿ ಅಂತ ಹೆಂಗ್ ಮಾಡಕ್ ಸಾಧ್ಯ? ಅಷ್ಟೇ.
ಹ್ಮ್
ಆ ಟೀಮ್ ಎಫರ್ಟ್ ಅಲ್ಲಿ ಅಮ್ಮ ಹೇಳ್ತಾ ಇರೋದು ಮುಖ್ಯವಾದ ವಿಷಯ, ತುಂಬಾ ಜನ ದಯವಿಟ್ಟು ಅರ್ಥ ಮಾಡ್ಕೊಡ್ರಿ. ಕ್ಷಮೆ ಕೊಡುವಂಥದ್ದು ಭಾರಿ ದೊಡ್ಡ ವಿಷಯ. ಕ್ಷಮಿಸ್ಬೇಕು ಮನುಷ್ಯ, ಅದು ನಮ್ಮಮ್ಮ ಅದನ್ನ ಹೇಳ್ತಾರೆ. ಆಮೇಲೆ ಒಬ್ಬರನ್ನ ಬೈವಾಗ ಎಲ್ಲರ ಎದುರಿನಲ್ಲೂ ಬೈಬಾರ್ದು. ನಾನು ಹಂಗೆ ಮಾಡ್ತಾ ಇದ್ದೆ, ಗೊತ್ತಿಲ್ಲ, ಎಲ್ಲರ ಎದುರಲ್ಲಿ ಬೈಬಾರ್ದು, ಸಪ್ರೇಟ್ ಕರ್ಸಿ ಬೈಬೇಕು, ಮಾಡ್ಬೋದಾ ಹಂಗೆ. ಆಮೇಲೆ ಎಲ್ಲ ಮುಗಿದ್ಮೇಲೆ ಪ್ರೀತಿಯಿಂದ ಒಳ್ಳೆ ಬಿರಿಯಾನಿ ಗಿರಿಯಾಣಿ ತೊಗೊಂಬಂದು ಕೈ ಕೊಟ್ಬಿಟ್ಟು ಹೋಗಿ ತಿನ್ಕೊ ಮನೆಗೆ ಅಂತ ಹೇಳ್ಬೇಕು. ಹೊಡಿಯೋ ಕೈನೇ ತಪ್ಕೊಬೇಕು, ಹೊಡಿಯೋ ಕೈ ಹೊಡಿತಾನೆ ಇರಬಾರ್ದು.
ಹೌದು,
ನೋಡ್ರಿ ಅಮ್ಮವ್ರ ಪಾಠ ಇವತ್ತಿಗಲ್ಲ ರೀ, 200 ವರ್ಷ ದಾಟಿ ಬಹುಶಃ ನೀವು ನೆಟ್ಟಿಗೆ ನಡೆಯೋದೇ ತಪ್ಪು, ಕುಂಟ್ಕೊಂಡು ನಡಿಬೇಕು ಅನ್ನೋ ಕಾಲ ಬಂದಾಗ್ಲೂ ಕೂಡ ಈ ಅಮ್ಮವ್ರು ಹೇಳಿರುವಂಥ ಈ ಪ್ರೀತಿ ವಿಷಯಗಳಿದೆಯಲ್ಲ,
ಅದೇ ಹೇಳ್ಬೋದು, ನಮ್ಮ ಜನರೇಷನ್ ಇಂದ ಹಿಡಿದು ನಮ್ಮ ಮುಂದಿನ ಜನರೇಷನ್ಗೂ ಹೇಳ್ಬೋದು, ಅಷ್ಟೊಂದಿದೆ ಹೇಳ್ಸುವಂಥದ್ದು.
ಹೌದು ಹೌದು ಅಲ್ವೇ? ಒಬ್ಬರನ್ನ ನಾವು ಗಳಿಸ್ಕೋಬೇಕು.
ಹೌದು
ಅವನ್ ಬೈತಾ ಇದ್ರು ಕೂಡ ಅವನ್ನ ಪ್ರೀತಿ ಮಾಡಿ ನೀವು ಅವನಿಗೆ ತಿನ್ನಕ್ ಕೊಡ್ರಿ ಏನಾದ್ರು.
ಹೌದು,
ನೀವು ನೋಡಿ, you see that change. ತಿಂದು ಹೊಟ್ಟೆ ಏನಾಗುತ್ತೆ, ಅಯ್ಯೋ ಇಷ್ಟು ಒಳ್ಳೆ ಊಟ ಕೊಟ್ರಲ್ಲ ಇವ್ರು, ನಾವ್ ಹೆಂಗ್ ಬೈಯೋದು?
ತಪ್ಪನ್ನೇ ಪ್ರೀತಿಯಿಂದ ಕ್ಷಮಿಸ್ಬೇಕು. ಹೌದು.
ಅಷ್ಟೇ, ಕೊಡಬಾರ್ದು.
ತಪ್ಪು ಮಾಡಿದಾರೆ ಅಂತ ಶಿಕ್ಷೆ ಕೊಡ್ಬಾರ್ದು. ಇದು ಅಮ್ಮನಿಂದ ನೀವು ಕಲ್ತಿರುವಂತಹ ಪಾಠ.
ಹೌದು ಹೌದು ಹೌದು.
ಸರ್, ಈಗ ಸ್ಯಾಂಡಲ್ವುಡ್ ನಲ್ಲಿ ಕೆಲವೊಂದಷ್ಟು ಸಂಚಲನ ಸೃಷ್ಟಿಯಾಗಿದೆ, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಸರ್, ಇತ್ತೀಚೆಗೆ ನಮ್ಮ ಕನ್ನಡದ ಸಿನಿಮಾಗಳು ಅಂತ ಬಂದ್ರೆ ಯಾವುದೇ ಸಿನಿಮಾ ಆಗ್ಲಿ, ಹೊಸಬರ ಸಿನಿಮಾ ಅಥವಾ ಹಳೆ ಹಳೆ ಹೀರೋಗಳ ಸಿನಿಮಾ 25 ದಿನಕ್ಕಿಂತ ಹೆಚ್ಚಿನ ದಿನ ಓಡ್ತಾ ಇಲ್ಲ. ಬಹುಶಃ ನಮ್ಮ ಕನ್ನಡಿಗರೇನಾದ್ರೂ ಒಂದು ಧೋರಣೆಯನ್ನ ಇಟ್ಕೊಂಡಿದಾರ ಅಥವಾ ಬೇರೆ ಭಾಷೆಯ ಸಿನಿಮಾಗಳ ಹಾವಳಿ ಏನಾದ್ರೂ ಹೆಚ್ಚಾಗಿದೆ, ಏನ್ ಅನ್ಸುತ್ತೆ ಸರ್?
ನಾವು ಈಗ ಈ ಪರಿಸ್ಥಿತಿನ ನಾವು ವಿಶ್ಲೇಷಣೆ ಮಾಡೋದು ತುಂಬಾನೇ ಕಷ್ಟ ಇದೆ. ಹೀಗೆ ಮಾಡಿದ್ರೆ ಹಾಗಾಗೋಗುತ್ತೆ, ಹಾಗೆ ಮಾಡಿದ್ರೆ ಹೀಗಾಗೋಗುತ್ತೆ ಅನ್ನೋ ಕಾಲ ಹೊಟ್ಟೆ ಹೋಯ್ತು ನಿಮಗೆ.
ಹೀಗಾಗುತ್ತೆ. ಹೌದು
ಹೇಳ್ತಾ ಸಾರಾ ಗೋವಿಂದವರು ಯಾವಾಗಲೂ ಹೇಳಿದ್ರು, ಇಲ್ಲೋ ಕೇಳಿದೆ ನಾನು, ಅವರು ಯಾರೋ ಹೇಳಿದ್ದಾರೆ ಇದನ್ನ. ಅದನ್ನ ಸಿನಿಮಾ ಬಂದ್ಮೇಲೆ ನಾಟಕ ಹೊರಟೋಯ್ತು, TV ತಂತ್ರಜ್ಞಾನ ಇವೆಲ್ಲ ಬಂದ್ಮೇಲೆ ಸಿನಿಮಾ ಕಮ್ಮಿ ಆಗ್ತಾ ಇದೆ, ಟೆಕ್ನಾಲಜಿ ಬಂದು ಸಿನಿಮಾ ಕಮ್ಮಿ ಆಗ್ತಾ ಇದೆ. ಸಿನಿಮಾ ತುಂಬಾ ಸುಪೀರಿಯರ್ ಆಗಿ ನೀವು ತೆಗಿಲೇಬೇಕು, ತುಂಬಾ ಸುಪೀರಿಯರ್, ತುಂಬಾ ಖರ್ಚು ಮಾಡಿದ್ರೆ ಸಿನಿಮಾ ಹೋಗ್ಲಿಲ್ಲ ಅಂದ್ರೆ
ಹೌದು, ಇವಾಗ ನಡೀತಾ ಇರೋದು ಹಾಗೆ ಆಗ್ತಾ ಇದೆ. ತುಂಬಾ ಬಜೆಟ್ ಹಾಕಿ ಸಿನಿಮಾ ಮಾಡಿರ್ತಾರೆ, ಬಟ್ ಥಿಯೇಟರ್ ನಲ್ಲಿ ಸಿನಿಮಾ ಓಡ್ತಾನೆ ಇಲ್ಲ.
ಹೌದೌದು ಹೊಡ್ತಾ ಇಲ್ಲ. ಅದಕ್ಕೆ ಸಿಂಗಲ್ ಸ್ಕ್ರೀನ್ ಥಿಯೇಟರ್ಸ್ ಅಂದಾಗ ಏನಾಗುತ್ತೆ, ನಿಮಗೆ ಕಟೌಟ್ ಹಾಕಿ ಅವ್ರ ಅಭಿಮಾನಿಗಳೆಲ್ಲ, ಮೊನ್ನೆ ಈಗ ಪುನೀತ್ ಅವರು ಕಾಲದವರೆಗೂ ಇವೆಲ್ಲ ಸಿಂಗಲ್ ಸ್ಕ್ರೀನ್ ಥಿಯೇಟರ್ಸ್ ಇತ್ತಲ್ಲ, ಅವೆಲ್ಲಾನು ಈಗ ಸಿಂಗಲ್ ಸ್ಕ್ರೀನ್ ಥಿಯೇಟರ್ಸ್ ಎಲ್ಲ ನಿಮ್ಗೆ
ಹೌದು. ಹಾ, ಹೌದು
ಒಡೆದ್ಬಿಟ್ರಲ್ಲ. ಈವನ್ ನಮಗೆ ಬೇಜಾರಾಗ್ತದೆ, ಸಂತೋಷ್ ನರ್ತಕಿ ಏನೋ ಅದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ. ಅದೆಲ್ಲ ಇಲ್ಲ ಅಂದ್ರೆ ನಾವು ಅಲ್ಲಿ ಆ ಗಾಂಧಿನಗರಲ್ಲಿ ಆ ಮೆಜೆಸ್ಟಿಕ್ ಅಲ್ಲಿ ಏನಕ್ಕೆ ನಾವು ಓಡಾಡ್ತಾ ಇದೀವಿ ಅಂತ ಕೂಡ ಅನ್ಸ್ಬಿಡ್ತದೆ ಒಂದೊಂದ್ಸರಿ.
ಹೌದು
ಎಲ್ಲಾದ್ರೂ ಸರ್ಕಾರ ಮನ್ಸು ಮಾಡಿ ಜನತಾ ಥಿಯೇಟರ್ಸ್ ಅಂತ ಈ ಬಸ್ ಸ್ಟ್ಯಾಂಡ್ಗಳ ಹತ್ರ, ಕ್ರೌಡೆಡ್ ಏರಿಯಾ ಹತ್ರ ಆ ಥರ ಮಾಡಿಬಿಟ್ರೆ ಪಾಪ ಈ ಹೊಸಬ್ರು ಏನೋ ಮುಂದೆ ಬರ್ಬೇಕು ಅಂತ ಆಸೆ ಇರುವಂತ ಯುವಕರಿಗೆ ಪಾಪ.
ಹೌದು, ರಂಗಭೂಮಿಯಿಂದ ಬಂದಂತವ್ರು ಇರ್ತಾರೆ, ಸಾಕಷ್ಟು ಪ್ರೆಸ್ಟೀಜ್ಗಳಲ್ಲಿ.
ಹೌದೌದು, ರಂಗಭೂಮಿ ನೀನಾಸಂ ಅವರು ಅಲ್ಲಿಂದ ಬಂದಿರೋರು, ಈಗ ದರ್ಶನ್ ಅವರು ನೀನಾಸಮ್ಮಿಂದ ಬಂದವರು, ಇನ್ನು ಸುಮಾರು ಜನ ನಿಮ್ಮ ಸತೀಶ್ ಅವರು, ಆಮೇಲೆ ಅಶ್ವಥ್ ಅವರು, ಆಮೇಲೆ ನಮ್ಮ ರಂಗಾಯಣ ನಮ್ಮ ಮಂಡ್ಯ ರಮೇಶ್ ಅವರು, ಆಮೇಲೆ ನಮ್ಮ ಇವರು ಯಾರವರು ರಂಗಾಯಣ ರಘು ಅವರು.
ಹೌದು, ಬಂದಿರೋರು ಇರ್ತಾರೆ. ಹೌದು. ಹಾ ಸರ್,
ಅಯ್ಯೋ
ರಂಗಭೂಮಿಯಿಂದ ಬಂದಂತವ್ರು ಸಾಕಷ್ಟು ಕಲಾವಿದರಾಗುತ್ತೆ ಇದ್ದಾರೆ.
ಹೌದು, ಅವ್ರು ಬಂದಿದ್ದ ಟೈಮ್ಗಳೆಲ್ಲ ತುಂಬಾ ಚೆನ್ನಾಗಿದ್ವೋ ಏನೋ ಅಂತ ಅನಿಸ್ತಾ ಇದೆ.
ಹೌದು. ಹಾ, ಹೌದು.
ಈಗ ಏನಾಗೋಯ್ತು, ಈಗ ಈ ಕೆಲವು 1 or 2 years ಇಂದ ತುಂಬಾ ಡ್ರಾಸ್ಟಿಕ್ ಆಗಿ ಚೇಂಜಸ್ ಆಗೋಗ್ಬಿಡ್ತು.